ಪೂಜ್ಯ ಶ್ರೀಗಳಿಂದ ಆಶೀರ್ವಚನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಕಲ ಜೀವಾವಳಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನು ಅದೇ ಮಹಾಬೆಳಗಿನಲ್ಲಿ ಬೆಳಗಿ ಹೋದ ವೀರ ವಿರಾಗಿಣಿ ಮಹಾಶಿವಯೋಗಿಣಿ ಶರಣರ ಕಣ್ಮಣಿ ಕಣ್ಮಣಿ ಅಕ್ಕ ಮಹಾದೇವಿ ತಾಯಿಯವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಅದರಂತೆ ಪರಮ ತಪಸ್ವಿ ಪರಮದಾಸೋಹಿ ವಿಜಯ ಮಹಾಂತ ಶಿವಣ್ಣ ಡಾಕ್ಟರ್ ಮಹಾಂತ ಶಿವಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ಈ ಅಕ್ಕನ ಯೋಗಾಂಗ ತ್ರಿವಿಧಿ ಯೋಗಾಂಗ ತವನಿಧಿ ಕಾರ್ಯಕ್ರಮ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಪರಮ ಪೂಜ್ಯ ಗುರುಮಾಂತಪ್ಪಗಳ ಜಂಗಮ ಪಾದಗಳಲ್ಲಿ ಭಕ್ತಿಪೂರ್ವಕ ಶರಣೆಂದು, ಇವತ್ತಿನ ಈ ಪವಿತ್ರ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೆಲ್ಲ ಭಕ್ತಿ ಶರಣ. 12ನೇ ಶತಮಾನ ಭಾಳ ಅನುಭಾವ ಶತಮಾನ, ಭಾಳ ಭೂತಪೂರ್ವ ನ ಭೂತೋ ನ ಭವಿಷ್ಯತ್ ಅನ್ನುವಂಥ ಸಮಾಜೋಧಾರ್ಮಿಕ ಕ್ರಾಂತಿಯನ್ನು ಬಸವಾದಿ ಶರಣರು ಮಾಡಿದರು. ಆ 770 ಅಮರಗಣಗಳಲ್ಲಿ ಮಹಾನ್ ಶಕ್ತಿ ಅಕ್ಕ ಮಹಾದೇವಿ ತಾಯಿಯವರು ಇಡೀ ಜಗತ್ತಿನಲ್ಲಿಯೇ ಎದ್ದು ಕಾಣುವಂಥ ಅಷ್ಟೇ ಎಂಟೆದೆ ವಿರಕ್ತರು ಸಹಿತ ಗಡಗಡ ನಡಗಬೇಕು ಅಂಥ ಅದ್ಭುತ ಸ್ಥೈರ್ಯ, ಆತ್ಮಸ್ಥೈರ್ಯವನ್ನು ಹೊಂದಿ ಉಡುತಡಿಯಿಂದ ಕಲ್ಯಾಣದವರೆಗೆ ಆ ತಾಯಿ ಎಲ್ಲೆಲ್ಲಿ ಪಾದ ಇಟ್ಟು ಬಂದರು ಅಲ್ಲಲ್ಲಿ ಹೊಸ ಬೆಳಕನ್ನು ಅನುಭವ ಮಂಟಪದಾಗೂ ಸಹಿತ ಒಂದು ಹೊಸ ಅಲೆಯನ್ನೇ ಅಕ್ಕ ಪ್ರಭು ಸಂವಾದ ಬಹಳ ಐತಿಹಾಸಿಕವಾದದ್ದು. ಅದನ್ನು ಓದಬೇಕಾದ್ರೂ ಒಂದು ಘನ, ಅದನ್ನು ಕೇಳೋದೇ ಒಂದು ಹಬ್ಬ. ಅದಕ್ಕೆ ನೋಡಿ, ಅಂಥ ಒಂದು ಸ್ತ್ರೀ ಶಕ್ತಿ ಈ ಭುವಿಯಲ್ಲಿ ಹುಟ್ಟಿ ಇಡೀ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಮಾಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಜಗನ್ಮಾತೆ ಅನ್ನೋದನ್ನು ಮಹಾತಾಯಿ ಸಿದ್ಧ ಮಾಡಿ ತೋರಿಸಿದರು. ತಾವು ನಡೆದದನ್ನ. ಅದಕ್ಕೆ ಅಕ್ಕ ಮಹಾದೇವಿಯವರ ವಚನಗಳನ್ನು ತೌಲ್ನಿಕವಾಗಿ ಚನ್ನಬಸವಣ್ಣವ್ರು ಹೇಳ್ತಾರೆ. ಆದ್ಯರ 60 ವಚನಕ್ಕೆ ದಣ್ಣಾಯಕರ 20 ವಚನ, ದಣ್ಣಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಗಳ ಒಂದು ವಚನ ನಿರ್ವಚನ ಕಾಣ ಪ್ರಭುವೇ ಅಂತ. ಎಷ್ಟೇ ಅಕ್ಕನ ಅನುಭವ ಯಾವ ಎತ್ತರಕ್ಕಿತ್ತು ನೋಡ್ರಿ. ಹದಿಹರಿಯದ ಅಕ್ಕಗ ಅವರ ಅನುಭವ ಮಂಟಪ ಪ್ರವೇಶ ಮಾಡಿದ ಕೂಡಲೇ ಬಸವಣ್ಣವ್ರು ಹೇಳ್ತಾರೆ, ಬಾಲತನದ ಅಂಗವ ನೋಡಿರೆ ಪುರಾತನರು, ಹೆಂಗೂಸಿನ ಅಂಗವ ನೋಡಿರೆ ಲಿಂಗವಂತರು ಅಂತ. ಎನ್ನ ಹೆತ್ತ ನೋಡ್ರಿ, ಆ ವಚನ ಹೇಳ್ತಾರ, ಎನ್ನ ಹೆತ್ತ ತಾಯಿ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮನಮೋ ಎಂಬೆ ಅಂತಂತಾರೆ. ನೋಡಿ, ಇಲ್ಲ ಎಲ್ಲರಿಂದ, ಪ್ರಭುದೇವರಿಂದ, ಬಸವಣ್ಣವರಿಂದ, ಫೌಂಡರ್ ಆಫ್ the ಅನುಭವ ಮಂಟಪ, ಮಹಾತಾಯಿ ಎನಿಸಿಕೊಂಡಂಥ ಇರಲಿಲ್ಲ ಜಗತ್ತ ಇಂಥ ಉನ್ನತ ನಿಲುವಿನ ಅನುಭಾವಿಯನ್ನು ಏನೋ ಹುಚ್ಚ ಅಂತ ತಿಳ್ತಿದ್ರು. ಆದ್ರೆ ಅನುಭವದ ನಿಲುವಿನಲ್ಲಿ ಇರುವಂಥ ಎಲ್ಲ ಶರಣರ ಮಧ್ಯದಲ್ಲಿ ಆ ತಾಯಿ ನೋಡಿ ಅವರು ಹೇಳ್ತಾರೆ, ನೀವು ಒಲಿದು ಕೊಂಡಾಡಿದರೆ ಇರುವೆ ರುದ್ರನಾಗದೆ ಅಂತ. ಅದಕ್ಕೆ ಆ ಅನುಭವದ ಇದನ್ನು ಸಂವಾದಗಳನ್ನು ನಾವು ನೋಡಿದೀವಿ ಅಂದ್ರೆ ದೇಹಭಾವ, ಜೀವಭಾವ, ಇಂದ್ರಿಯ ಭಾವ ಎಲ್ಲವನ್ನೂ ಮರೆತು ದೇವಭಾವದಲ್ಲೇ ಲೀನಾಗ್ತೀವಿ. ಅಂಥ ಅನುಭವ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಅನುಭವವೆಂಬುದು ಆತ್ಮವಿದ್ಯೆ, ಅದು ಕಾಕಪೋಕ ಲೌಕಿಕ ವಿದ್ಯೆ ಅಲ್ಲ. ಅನುಭವವೆಂಬುದು ಆತ್ಮವಿದ್ಯೆ, ಅನುಭವವೆಂಬುದು ಅಂತರಂಗದ ರತ್ನ, ಅನುಭವವೆಂಬುದು ನಿಜ ನಿವಾಸದಲ್ಲಿರಿಸುವುದು, ಅನುಭವವೆಂಬುದು ತನ್ನ ತಾನಾರೆಂದು ತೋರುವುದು, ಅನುಭವವೆಂಬುದು ಗುರು ಶಂಭುಲಿಂಗನ ಒಲಿಸುವುದು ಅಂತ. ಅದಕ್ಕೆ ಬಸವಾದಿ ಶರಣರು ಅನುಭವ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಾರ. ಅದಕ್ಕೆ ಆ ಅನುಭವ ಸಾಹಿತ್ಯವನ್ನು ನಾವು ಓದ್ದೀವಿ ಅಂತಂದ್ರೆ ನಮ್ಮ ಸ್ವಾನುಭವ ಜಾಗೃತ ಆಗಿ ನೋಡ್ರಿ, ಆ ವಚನಗಳೆಲ್ಲ ಏನದಾವ ಅವು ಸ್ವಾನುಭವದ ಇದನ್ನು. ಅದಕ್ಕೆ ಬಹಳ ದೊಡ್ಡ ಹೊಳೆ ಆವಾಗ ಹರಿದು ಒಂದು ಅಂಥ ಅನುಭವದ ಒಂದು ವಚನ ಪಚನ ಆದ್ರೆ ಮನುಷ್ಯ ಮಹಾದೇವಕ್ಕನ. ಮನ ಉನ್ಮನ ಚಿನ್ಮನ ಮಹಾಮನ ಘನಮನ ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು ನೋಡ. ಅದರಿಂದ ಶಿವಯೋಗವನ್ನು ಮಾಡಿದೀವಿ ಅಂತಂದ್ರೆ ಹೃದಯದಲ್ಲಿ ಜ್ಞಾನಾಂಕುರ ಆಗಿ ಇಂಥ ಸ್ವಾನುಭವ ಜಾಗೃತಿ ಆಯಿತು ಅಂತಂದ್ರೆ ಆ ಅರಿವು ಎಂತ ಎಷ್ಟು ದೊಡ್ಡ ಬೆಳಕೈತಿ ಅಂದ್ರೆ ಶರಣರು ಹೇಳ್ತಾರೆ, ನಿಮ್ಮ ತೇಜವ ಹೆರಸಾರಿ ನೋಡುತ್ತಿರಲು ಕೋಟಿ ಸೂರ್ಯರ ಪ್ರಭೆ ಮಿನುಗಿದಂತಿಪ್ಪುದು ಅಂತ. ಅಂಥ ಬೆಳಕನ್ನು ಕಂಡಂಥ ಶರಣರು ಮನುಷ್ಯನನ್ನೇ ಮಹಾದೇವನನ್ನಾಗಿ, ದೇವರನ್ನಾಗಿ ಯಾವ ಭೇದಿಲ್ದ, ಲಿಂಗಭೇದ, ವರ್ಣಭೇದ, ವರ್ಗಭೇದ, ಜಾತಿ ಭೇದ ಎಲ್ಲ ಭೇದಗಳನ್ನು ಅಳೆದು ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ ಅಂತ. ಅದಕ್ಕೆ ಇಂಥ ಅಕ್ಕನನ್ನು ಇದನ್ನು ಸ್ಮರಣೆ ಮಾಡುವುದ ಅವರು ಎಂದು ಯಾವಾಗಲೂ ನಿರಂತರ ಚಿಲ್ಲಿಂಗ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ ಇದ್ದೇ ಇರ್ತಾರೆ. ಅದಕ್ಕೆ ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಎಮ್ಮವ ಸಾವೆಂಬುದು ಸ್ವಯವಲ್ಲ, ಲಿಂಗದಲ್ಲಿ ಉದಯಿಸಿ ಲಿಂಗಲೀಲೆಯಾಡಿ ಲಿಂಗೈಕ್ಯರಾದವರಿಗೆ ಲಿಂಗವಲ್ಲದೆ ಮತ್ತೆ ಬೇರೊಂದೆಡೆಯುಂಟೆ ಅಂತ. ಅದಕ್ಕೆ ಲಿಂಗ ಸ್ವರೂಪಿಯಾಗ್ಯಾರ ಅವ್ರು. ಅವ್ರನ್ನ ಯಾವಾಗ ನೆನೆದರೂ ಸಹಿತ ಅವರು ತತ್ವ ರೂಪದಲ್ಲಿ, ವಚನ ರೂಪದಲ್ಲಿ ಅವರೆಲ್ಲ ಅದಾರ. ಅದಕ್ಕೆ ದಿನನಿತ್ಯ ಅಕ್ಕನ ವಚನವನ್ನು ನಾವು ಓದ್ಲಾ ಹತ್ತೀವಿ ಅಂದ್ರೆ ಬರೆಯ ವಚನಗಳನ್ನಷ್ಟೇ ಅಲ್ಲ, ಯೋಗಾಂಗ ತ್ರಿವಿಧಿ, ಸ್ವರವಚನ, ಬಹಳಷ್ಟು ಅನುಭವ ಸಾಹಿತ್ಯವನ್ನು ಬಸವಾದಿ ಶರಣರು ಕೊಟ್ಟು ಹೋಗ್ಯಾರ. ಅದಕ್ಕಂಥ ತವನಿಧಿಯನ್ನು ನಾವು ಉಳಿಸಿ ಬೆಳೆಸಿ ಕೊಂಡು ನಮ್ಮ ಮನಸ್ಸನ್ನು ಘನವನ್ನಾಗಿ ಮಾಡ್ಕೊಳ್ಳೋದು ನಮ್ಗೆ ಎಲ್ಲ. ಅದಕ್ಕೆ ಈ ಸಾಂಸ್ಕೃತಿಕ ಸಂಪತ್ತನ್ನು, ಈ ಭವ್ಯ ದಿವ್ಯವಾದ ಸಾಂಸ್ಕೃತಿಕ ಸಂಪತ್ತನ್ನು ನಾವು ಮುಂದಿನ, "A good mother is better than 100 teachers" ಅಂತ. ಅದಕ್ಕೆ ಅದನ್ನು ನಾವು ಮುಂದಿನ ಪೀಳಿಗೆಗೆ ದಾರಿ ಎರಿಬೇಕಾಗ್ಯದ. ಬಸವಾದಿ ಶರಣರ ತತ್ವ ಮನೆ ಮನೆಗೆ ಮನ ಮನಕ್ಕೆ ಬಂತು ಅಂತಂದ್ರೆ, ಗಾಂಧೀಜಿ ಹೇಳುವಂಥ 12 ಗಂಟೆಗೆ ಒಬ್ಬ ಇದು ಮಹಿಳೆ ಏಕಾಂಗಿಯಾಗಿ ಹೋಗ್ಬೋದು ಅಂಥ. ಅದಕ್ಕೆ ಇಂಥವೆಲ್ಲ ಏನು ಸಮಸ್ಯೆ ಎಲ್ಲ ಕಾಣ್ತಾವ ನೋಡು. ರಂಜಾನ್ದಾಗ ಹೇಳ್ತಾರೆ, ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಬಸವಾದಿ ಶರಣರ ವಚನ ಸಾಹಿತ್ಯದ ಮೂಲಕ ಉತ್ತರಿಸುತ್ತೇನೆ ಅಂತ ಒಬ್ಬ ಬಂಡಾಯ ಸಾಹಿತ್ಯ ವಿಚಾರವಾದಿ ಇದನ್ನ ಹೇಳ್ತಾರಂದ್ರೆ, ಬಸವಾದಿ ಶರಣರ ವಚನದಾಗ ಅದ್ರಾಗಿ ಎಲ್ಲರ ವಚನಕ್ಕಿಂತ ಮಿಗಿಲಾದದ್ದು ಯಾವುದಪ್ಪ ಅಂದ್ರೆ ಅಕ್ಕನ ವಚನ. ಅದಕ್ಕೆ ಅಕ್ಕನ ವಚನಗಳನ್ನು ನಾವು ದಿನನಿತ್ಯ ಮನನ ಮಾಡಿದ್ದೀವಿ ಅಂತಂದ್ರೆ ನಮ್ಮ ಮನಸ್ಸು ಘನ ಲಿಂಗ ಆಗ್ತದ ಅಂಥ ಯೋಗಾಂಗ ತ್ರಿವಿಧಿಯನ್ನು ವಿಶೇಷವಾಗಿ ನಮ್ಮ ನೋಡ್ರಿ, ಇಳಕಲ್ ಅಕ್ಕನ ಬಳಗ ತಾಯಂದ್ರೆಲ್ಲ ಇವೆಲ್ಲ ಓದುದಂದ್ರನ ಮನಸ್ಸೆಲ್ಲ ಲಿಂಗ ಆಗ್ತದ. ಅದಕ್ಕೆ ಅಂಗ ಹೋಗಿ, ಅಂಗಗುಣಗಳು ಹೋಗಿ ಲಿಂಗ ಗುಣಗಳು ಆಕ್ಕವ. ಅದನ್ನೆಲ್ಲ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಿತ ಈ ಲಿಂಗ ಸಂಸ್ಕೃತಿಯನ್ನು, ಈ ವಚನ ಸಂಸ್ಕೃತಿಯನ್ನು, ಈ ಶರಣ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ ಅಂಥ ಒಂದು ಇದನ್ನು ತಾಯಂದರು ಅದಕ್ಕೆ ಹೇಳ್ತಾರೆ ನೋಡ್ರಿ, ಶರಣಯ್ಯ ಅಂತ ಮಹಾಗಾಂವದವರು. ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿ ವೈಭವದಿ ಮೆರೆಯಬೇಕು. ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕಿಂದು ರಣಭೇರಿ ಮೊಳಗಬೇಕು. ತತ್ವದ ರಣಭೇರಿ ಮೊಳಗಬೇಕು. ಬಸವ ಪ್ರಭುವಿನ ಕ್ರಾಂತಿ ಕಹಳೆಯದು ಜಗದಲ್ಲಿ ಮತ್ತೆ ತಾ ಮೊಳಗಬೇಕು. ಶಿವಶರಣ ಶರಣೆಯರು ಧರ್ಮ ಜಾಗೃತಿಗಾಗಿ ತಂಡಾಗಿ ಹೊರಡಬೇಕು. ಶಿವನಾಮ ಜಯಘೋಷ ಭೂಗಗನ ಮಧ್ಯದಲ್ಲಿ ಝೇಂಕಾರ ಗೈಯಬೇಕು. ಎಳೆಯ ಬಾಲಕರೆಲ್ಲ ಬಸವ ಸಂದೇಶವನ್ನು ಸ್ವರವೆತ್ತಿ ಸಾರಬೇಕು. ಇಳೆಯ ಜನಗಳಿಗೆಲ್ಲ ಸನ್ಮಾರ್ಗ ತೋರಿಸಲು ಬಸವಣ್ಣ ಬರಲೇಬೇಕು. ದಿಕ್ಕು ದೇಶಗಳಿಂದ ವಿಮಲ ಬಸವ ಧ್ವಜವು, ದಿಕ್ಕು ದೇಶಗಳಲ್ಲಿ ವಿಮಲ ಬಸವ ಧ್ವಜವು ವೈಭವದಿ ಹಾರಾಡ. ಹಿಂಗೆ ಒಂಬತ್ತು ನುಡಿಯನ್ನು ಇನಿತು ಸಿರಿಯನ್ನು ಕಂಡು ಶರಣ ಆನಂದ ಹನಿ ಸುರಿಸಬೇಕು ಅಂತ ಅದನ್ನು ಧನ್ಯತೆಯನ್ನು ಇದು ಮಾಡ್ತಾರೆ. ಅದಕ್ಕೆ ಬಸವಾದಿ ಶರಣರ ನಡೆನುಡಿ ಸಿದ್ಧಾಂತ ನಮಗೆಲ್ಲ ಬಹಳ ದೊಡ್ಡ ಘನವಾದ ತವನಿಧಿ ಅದು. ದೊಡ್ಡ ಆಧ್ಯಾತ್ಮಿಕ ಅನುಭವ ಸಂಪತ್ತು. ಅದನ್ನು ನಾವು ಮೆಲುಕು ಹಾಕೋಣ ಅಂತ ಹಾರೈಸಿ, ಮತ್ತೊಮ್ಮೆ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸಿದ್ದೇನೆ.